ಪುತ್ತೂರಿನ ಮಾಯಿದೆ ದೇವುಸ್ ಚರ್ಚ್ ವಠಾರದಲ್ಲಿ ಸಂಜೆ ಗೇಟಿಗೆ ಬೀಗ ಹಾಕಿದ ಮತ್ತು ಬೀಗ ಹಾಕಿದ ಪರಿಣಾಮ ಕೆಲ ವಾಹನಗಳು ವಠಾರದಿಂದ ಹೊರತೆಗೆಯಲಾಗದೆ ಬಾಕಿಯಾಗಿದ್ದು, ವಾಹನ ಮಾಲಕರು ಚರ್ಚ್ ಆಡಳಿತ ಮಂಡಳಿ ವಿರುದ್ಧ ಆಕ್ರೋಶಗೊಂಡ ಘಟನೆ ಏಪ್ರಿಲ್ 13ರಂದು ನಡೆದಿದೆ. ಕೆಲ ಕ್ರಿಶ್ಚಿಯನ್ ಸಮುದಾಯದ ಪ್ರಮುಖರು ಪ್ರತಿದಿನ ಸಂಜೆ ಮಾಯಿದೆ ದೇವುಸ್ ಚರ್ಚಿನ ವಠಾರದಲ್ಲಿ ಇರ್ತಾ ಇದ್ರು. ಏಪ್ರಿಲ್ 13ರಂದು ಸಂಜೆ 7 ಗಂಟೆಗೆ ವಠಾರದ ಮುಖ್ಯ ದ್ವಾರದ ಗೇಟಿಗೆ ಚರ್ಚಿನ ಧರ್ಮಗುರು ಲಾರೆನ್ಸ್ ಮಸ್ಕರೇನಸ್ ಅವರ ಸೂಚನೆಯಂತೆ ಭದ್ರತಾ ಸಿಬ್ಬಂದಿಗಳು ಬೀಗ ಹಾಕಿದ್ರು. ಈ ವೇಳೆ ವಠಾರದೊಳಗಿನ ಪ್ರಮುಖರ ವಾಹನಗಳು ಬಾಕಿಯಾಗಿದ್ದು, ಅವರು ಹೊರಬರಲು ಭದ್ರತಾ ಸಿಬ್ಬಂದಿಯಿಂದ ಗೇಟ್ ತೆರೆಯುವಂತೆ ತಿಳಿಸಿದರು. ಈ ವೇಳೆ ಭದ್ರತಾ ಸಿಬ್ಬಂದಿ 7 ಗಂಟೆಗೆ ಬೀಗ ಹಾಕಲು ಚರ್ಚಿನ ಧರ್ಮಗುರುಗಳು ತಿಳಿಸಿದ್ದಾರೆ. ಅದರಂತೆ ಬೀಗ ಹಾಕಿದ್ದೇವೆ, ತೆರೆಯಲು ಧರ್ಮಗುರುಗಳಲ್ಲಿ ಮಾತನಾಡುವಂತೆ ತಿಳಿಸಿದರು. ಆದರೆ ಪ್ರಮುಖರು ಧರ್ಮಗುರುಗಳಲ್ಲಿ ನಾವು ಮಾತನಾಡಲು ಹೋಗೋದಿಲ್ಲ ಎಂದಾಗ ಗೊಂದಲದ ವಾತಾವರಣ ಸೃಷ್ಟಿಯಾಯಿತು. ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಮಾತುಕತೆ ನಡೆಸಿದರು. ಆದರೂ ಗೇಟ್ ತೆರವು ಆಗಿರಲಿಲ್ಲ. ಕ್ರಿಶ್ಚಿಯನ್ ಯೂನಿಯನ್ ಅಧ್ಯಕ್ಷ ಮೌರಿಸ್ ಮಸ್ಕರೇನಸ್, ವಿನ್ಸೆಂಟ್ ತಾವ್ರೋ, ಅರುಣ್ ಪಿಂಟೋ ಸಹಿತ ಚರ್ಚ್ ಅಧೀನದ ಕಟ್ಟಡದಲ್ಲಿರುವ ಬಾಡಿಗೆದಾರರಿಬ್ಬರ ವಾಹನಗಳು ಚರ್ಚ್ ವಠಾರದಲ್ಲಿ ಬಾಕಿಯಾಗಿತ್ತು. ಯಾವುದೇ ಮಾಹಿತಿ ನೀಡದೆ ಗೇಟಿಗೆ ಬೀಗ ಹಾಕಿದ್ದಾರೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು. ನಾವು ಈ ಚರ್ಚ್ಗೆ ಸಂಬಂಧಿಸಿದ ಭಕ್ತರು. ನಾವು ಬೆಳಿಗ್ಗೆ ಮತ್ತು ಸಂಜೆ ಪ್ರತಿನಿತ್ಯ ಇಲ್ಲಿಗೆ ಬರ್ತೇವೆ. ಸಂಜೆ ನಾವು ಬಂದಾಗ ಇಲ್ಲಿ ಸುಮಾರು ಹೊತ್ತು ಸಮಯ ಕಳೀತೇವೆ, 7:30ಕ್ಕೆ ಹೋಗ್ತೇವೆ. ಆದರೆ ಇವತ್ತು ನಮಗೆ ಯಾವುದೇ ಮಾಹಿತಿ ನೀಡದೆ ಗೇಟಿಗೆ ಬೀಗ ಹಾಕಿದ್ದಾರೆ. ಮೊನ್ನೆ ಚರ್ಚ್ ವಠಾರದಲ್ಲಿ ಸೈಂಟ್ ವಿಕ್ಟರ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ SSLC ಪರೀಕ್ಷೆ ನಡೆಯುವ ಸಂದರ್ಭ ಚರ್ಚ್ ಫಾದರ್ ಲಾರೆನ್ಸ್ ಮಸ್ಕರೇನಸ್ ಅವರು ಯಾವುದೇ ಪೂರ್ವ ಸೂಚನೆ ಇಲ್ಲದೆ ಚರ್ಚ್ನಲ್ಲಿ ಲವ್ ಟು ಲಸ್ಸಿ ಎಂಬ ಚಲನಚಿತ್ರ ಶೂಟಿಂಗ್ ಮಾಡಲು ಅವಕಾಶ ನೀಡಿದರು. ಇದನ್ನು ಮನಗಂಡ ಮಕ್ಕಳ ಪೋಷಕರು BEO DDP ಅವರಿಗೆ ಫೋನ್ ಮಾಡಿದ್ದಾರೆ. ಆದರೆ ಅಧಿಕಾರಿಗಳಿಗೆ ಕರೆ ಮಾಡಿಸಿದ್ದು ನಾವು ಎಂದು ಇಲ್ಲಿನ ಗುರುಗಳು ನಮ್ಮ ಮೇಲೆ ಆರೋಪ ಹೊರಿಸುತ್ತಿದ್ದಾರೆ. ಅದನ್ನು ರಿವೆಂಜ್ ಆಗಿ ಪಡೆಯಲು ಈ ರೀತಿ ಗೇಟಿಗೆ ಬೀಗ ಹಾಕಿದ್ದಾರೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು.
ಹಾಂ,
ಆಫೀಸ್ ರೋಡ್ ಕೀ
ಬೊಕ ಈರ್ ವಾಚ್ಮೆನ್
ಬೀಗ ಪಾಡ್ದ್ ಕೀ ಅಲ್ಪ ಕೊರ್ರೆ ಪಂತೆರ್, ಕೀ ಕೊರ್ತ.
ಆಫೀಸ್ ಕೊರ್ರ ಮಂತ 7 ಗಂಟೆ ಕೊರಿಯರ ಅಂತಾರೆ. ಎಂಕ್ಲ ಅಂಚನೆ ಮಲ್ತದೆ. ಎಂಕ್ಲ ಬೇಲೆ ತುಲೈನ ಮಿನ್ನ ಎಂಕ್ಲ ಎಂಕ್ಲ ಮಲ್ಪ ಅಣ್ಣ ಬೇಲೆ ಮಲ್ಪೊಂಡು.
ಅಂದು ಉಲೈತ ಗಾಡಿ ಇತ್ತಿನ ಪೂರ ಅಲ್ಪನೇನ ಬೊಲ್ಪುಂಟ ಏನು ಪ್ರಾಬ್ಲಮ್?
ನಾವು ಇಲ್ಲಿ ಈ ಚರ್ಚಿಗೆ ಸಂಬಂಧಪಟ್ಟ ಸದಸ್ಯರು, ಭಕ್ತಾದಿಗಳು. ನಾವು ಯಾವಾಗಲೂ ಈ ಚರ್ಚ್ ಕಾಂಪೌಂಡಿಗೆ ಬರ್ತೇವೆ, ಬೆಳಿಗ್ಗೆ ಸಹ ಬರ್ತೇವೆ, ಸಾಯಂಕಾಲನೂ ಬರ್ತೇವೆ. ಬಂದು ಇಲ್ಲಿ ನಮ್ಮ ಏನಾದರೂ ಯಾರನ್ನಾದರೂ ಮೀಟ್ ಆಗಲಿಕ್ಕಿದ್ರೆ ಅಥವಾ ಹೊರಗಿನಿಂದ ಯಾರಾದರೂ ಬಂದು ನಮ್ಮನ್ನು ಕಾಣೋದಿದ್ರೆ, ಇದು ನೀವೆಲ್ಲಿದ್ದೀರಿ ಅಂತ ಕೇಳಿದರೆ ನಾವು ಹೇಳ್ತೇವೆ ಚರ್ಚ್ ಗ್ರೌಂಡಲ್ಲಿದ್ದೇವೆ. ಅಲ್ಲಿ ಬರ್ತಾರೆ, ಬಂದು ನಮ್ಮ ಹತ್ರ ಮಾತಾಡ್ತೇವೆ. ನಾವು ಸಹ ಇಲ್ಲಿ ಪಟ್ಟಾಂಗೆಲ್ಲ ಹೊಡೆದು ನಮ್ಮಷ್ಟಾಗಿ ಒಂದು 7:30 ಆಗುವಾಗ ನಾವು ಹೋಗ್ತೇವೆ. 7:30 7:45ಕ್ಕೆಲ್ಲ ನಾವು ಹೋಗ್ತೇವೆ. ಮೊನ್ನೆ ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ಚರ್ಚ್ ವಠಾರದಲ್ಲಿ ಸೈಂಟ್ ವಿಕ್ಟರ್ಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ SSLC ಮಕ್ಕಳ ಪರೀಕ್ಷೆ ಇತ್ತು. ಈ SLC ಪರೀಕ್ಷೆಗೆ ಇವರೆಲ್ಲ ಬಂದಿದ್ರು, ಯಾರು ಸ್ಟೂಡೆಂಟ್ಗಳೆಲ್ಲ ಬಂದಿದ್ರು. ಆ ಸಂದರ್ಭದಲ್ಲಿ ಇಲ್ಲಿಯ ಚರ್ಚಿನ ಫಾದರ್ ಲಾರೆನ್ಸ್ ಮಸ್ಕರೇನಸ್ ಯಾವುದೇ ಒಂದು ಪೂರ್ವ ಸೂಚನೆ ಇಲ್ಲದೆ, ಯಾರಿಗೂ ತಿಳಿಸದೆ, ಯಾವ ಸಮಿತಿಯಲ್ಲಿ ಒಂದು ಮೀಟಿಂಗ್ ಅಥವಾ ಏನು ಮಾಡದೆ ಚರ್ಚಿನ ಗ್ರೌಂಡಲ್ಲಿ ಶೂಟಿಂಗಿಗೆ ಅನುಮತಿ ಕೊಟ್ಟು ಒಂದು ಚಿತ್ರತಂಡದವರಿಗೆ, ಲವ್ ಟು ಲಸ್ಸಿ ಅಂತ ಚಿತ್ರದ ಹೆಸರು, ಇಲ್ಲೆಲ್ಲ ಡೆಕೋರೇಷನ್ ಎಲ್ಲ ಆಗಿದೆ. ಇದನ್ನು ಮನಗಂಡಂತ ಯಾರು ಈ ಮಕ್ಕಳ ಪೇರೆಂಟ್ಸ್ ಅವರು BO ಮತ್ತು DDP ಅವರಿಗೆ ಫೋನ್ ಮಾಡಿದ್ದಾರೆ ಅಂತ ನನಗೆ ಸುದ್ದಿ. ಆ ಕೂಡಲೇ BO ಅವರೆಲ್ಲ ಬಂದು ಶೂಟಿಂಗನ್ನು ನಿಲ್ಲಿಸಿದ್ದಾರೆ. ಈ ಫಾದರ್ ಲಾರೆನ್ಸ್ ಏನು ಹೇಳೋದು ಅಂತ ಹೇಳಿದರೆ, ಇದನ್ನು ನಾವು ಮಾಡಿಸಿದ್ದು ಅಂತ. ತಪ್ಪು ಯಾರ್ದು ಇಲ್ಲಿ? ತಪ್ಪು ಒಂದು SSLC exam ನಡೆಯುವಂಥ ಸೆಂಟರಲ್ಲಿ ಶೂಟಿಂಗಿಗೆ ಅನುಮತಿ ಕೊಟ್ಟವನದ್ದು ತಪ್ಪ ಅಲ್ಲ, ಪೇರೆಂಟ್ಗಳು ಫೋನ್ ಮಾಡಿದ್ದು ತಪ್ಪ? ಅದಕ್ಕೋಸ್ಕರ ರಿವೆಂಜ್ ತೆಗಿಲಿಕ್ಕೆ ಈ ರೀತಿ ಇವಳು ಬೀಗ ಹಾಕಿ ಹೊರಗೆ ಹೋಗದಾಗೆ ತಡೆಯುವುದು, ತನ್ನ ಸಮಿತಿಯ ಸದಸ್ಯರು ಅಂತೇಳಿ ಅಲ್ಲಿ ಕರೆಯುವುದು. ಕರೆದದ್ರಲ್ಲಿ ಸಮಿತಿ ಸದಸ್ಯರು ಒಬ್ಬರು ಇಲ್ಲ, ಎಲ್ಲ ಹಳೆ ಮಂಡೆಗಳೆಲ್ಲ ಇದ್ದಾರೆ ಅಲ್ಲಿ ಒಳಗೆ. ನಾನು ನೋಡಿ ಬಂದ, ನಾನು ನೋಡಿದೆ ಇವ್ರದ್ದು ಈ ರೀತಿಯ ದಬ್ಬಾಳಿಕೆ ಇಲ್ಲಿ. ಇವರು ಲಾರೆನ್ಸ್ ಮಸ್ಕರೇನಸ್ ಹೋದಲ್ಲೆಲ್ಲ ಇದೇ ರೀತಿ ಮಾಡಿಕೊಂಡು ಬಂದದ್ದು. ಇದೇ ರೀತಿ ಎಲ್ಲಿ ಮಡಂತ್ಯಾರಲ್ಲಿ ಸಹ ಟೀಮ್ ಮಾಡಿದ್ದೀವ, ಸರಪಾಡಿಯಲ್ಲಿ ಅಲ್ಲಿ ಪಾದೆಯಲ್ಲಿ ಅಲ್ಲಿ ಸಹ ಇದೆ ಟೀಮು. ಏನು ಅಂತ ನೆನೆಸಿದ್ದೀವರು? ನಾವೇನು ಬಗ್ಗಿ ಜಗ್ಗಿ ಬಗ್ಗಿ ನಡೀತೇವೆ. ಯಾಕೆ ಅಂತ ಹೇಳಿದರೆ ಅನ್ಯಮತೀಯರಿಗೆ ನಮ್ಮ ಧರ್ಮದ ದೌರ್ಬಲ್ಯ ಕಾಣಬಾರ್ದು ಅಂತೇಳಿ ಸಹಿಸಿಕೊಂಡು ಸುಮ್ಮನೆ ಇದ್ದೇವೆ ನಾವು. ಈಗ ನಾನು ಬಿಷಪ್ರಿಗೆ ಫೋನ್ ಮಾಡಿದೆ, ಬಿಷಪ್ರವರಿಗೆ ಹೇಳಿದ್ದಾರೆ ಗೇಟ್ ತೆಗಿಲಿಕ್ಕೆ ಹೇಳಿದ್ದಾರೆ. ಇನ್ಸ್ಪೆಕ್ಟ್ರಿಗೆ ಯಾರು ಫೋನ್ ಮಾಡಿದ್ದಾರೆ, ಅವರು ಹೇಳಿದ್ದಾರೆ ಇನ್ಸ್ಪೆಕ್ಟ್ರು ಪೊಲೀಸರಿಗೆ ಫೋನ್ ಇವರಿಗೆ ಚರ್ಚ್ ಫಾದರಿಗೆ ಫೋನ್ ಮಾಡಿ ತಿಳಿಸಿದ್ದಾರೆ. ಆದರೂ ಗೇಟ್ ತೆಗೀದಿಲ್ಲ.
ಈ ಚರ್ಚ್ ವಠಾರ ಹಾಗೂ ಶಾಲೆಯ ವಠಾರವನ್ನು ನಾವು ಅದನ್ನ ಶಿಸ್ತಿನಿಂದ ಮುನ್ನಡೆಸಬೇಕು. ಇಲ್ಲಿ ಎಲ್ಲರೂ ಅದರ ನಿರ್ಣಯದಂತೆ ನಮ್ಮ ಚರ್ಚಿನಲ್ಲಿ ಎಲ್ಲ ಪೂಜೆಗಳಲ್ಲಿ ಕೂಡ ಈ ಬಗ್ಗೆ ಒಳ್ಳೆಯ ರೀತಿಯಲ್ಲಿ ತಿಳುವಳಿಕೆಯನ್ನ ಕೂಡ ಜನರಿಗೆ ನಾವು ಕೊಟ್ಟಿರುತ್ತೇವೆ. ಹಾಗೆಯೇ ಈ ದಿನ ಸಂಜೆ 7 ಗಂಟೆ ಆಗುವಾಗ ಒಳಗಿದ್ದವರಿಗೆ, ವಾಹನ ಇಟ್ಟವರಿಗೆ, ಅಲ್ಲಿ ನಿಂತವರಿಗೆ ಎಲ್ಲರಿಗೆ ಅದು ಆ ಬಗ್ಗೆ ಪ್ರಕಟಣೆ ಕೊಟ್ಟು ತಿಳುವಳಿಕೆಯನ್ನು ಕೊಟ್ಟು ಹೆಚ್ಚಿನವರು ಹೊರಗಡೆ ಹೋಗಿರ್ತಾರೆ. ಆದ್ರೆ ಕೆಲವರು ಸೆಕ್ಯೂರಿಟಿಯವರು ಎಲ್ಲರೂ ಹೇಳಿದ ನಂತರ ಕೂಡ ನಾವು ಹೋಗೋದಿಲ್ಲ, ಹೋಗದಿದ್ರೆ ಏನು ಮಾಡ್ತೀರಿ ಅಂತ ಒಂದು ರೀತಿಯ ದುರಹಂಕಾರ ಹಠವನ್ನ ವ್ಯಕ್ತಪಡಿಸಿ ಒಳಗೆ ನಿಂತಿರುತ್ತಾರೆ. ಆಡಳಿತ ಮಂಡಳಿಯ ನಿರ್ಧಾರದಂತೆ ನಮ್ಮ ಸಮಿತಿಯವರು ಗೇಟನ್ನು ಮುಚ್ಚಿರ್ತಾರೆ. ಎಲ್ಲರೂ ಇಲ್ಲಿ, ಕೆಲವರು ಇಲ್ಲಿ ಜೊತೆ ಸೇರಿ ತುಂಬಾ ಹೊತ್ತಿನ ತನಕ ಇಲ್ಲಿ ಮಾತಾಡುವುದು ಹಾಗೂ ಅನಗತ್ಯ ವಿಷಯಗಳಲ್ಲಿ ಅವರ ಇದರಲ್ಲಿ ಚಟುವಟಿಕೆಗಳಲ್ಲಿ ತೊಡಗಿಸಿ.